ಲೋ ಮಂಜಣ್ಣ, ನಂಗೂ ಕೊಡು, ನಾನು ಕಲೆಕ್ಷನ್ ಮಾಡ್ತೀನಿ. ಹಾ, ನನಗ್ ಮಾತ್ರ ಕೊಡಲ್ಲ ಅಂತಿದ್ಯಾ ಗೋಲ್ಕನ? ಏ, ಕೊಡು. ಹೌದೌದು, ಹಾ, ಚಿಕ್ಕ ಮಕ್ಳಿಗೆ ಮಾತ್ರ ಕೊಡಲ್ಲ, ಎಲ್ಲ ದೊಡ್ಡವರು ನೀವೇ ನೀವೇ ಇಟ್ಕೊಂತೀರಾ. ನಮ್ಮನ್ನಾದ್ರೂ ನೋಡ್ಬಿಟ್ಟು ನಾವಿಬ್ರು ಚಿಕ್ಕವರು ಅಂತ ಜಾಸ್ತಿ ದುಡ್ಡು ಕೊಟ್ಟರು ಕೊಡ್ಬೋದಪ್ಪ. ಹಾ, ಅದ್ರಲ್ಲೇನಿದೆ ತಪ್ಪು? ಕೊಡಿ, ನಾವು ಇಟ್ಕೊಂತೀವಿ.
ಭೂಮಿಕಾ, ಸಾಕು, ಆ ಸಾಕ್ ಮಾಡು ನೀನು. ನಿನ್ನನ್ ಕರ್ಕೊಂಡ್ ಬಂದು ನಾನು ತಪ್ಪು ಮಾಡ್ದೆ ಅನ್ಸುತ್ತೆ.
ಏ, ಸುಮ್ನಿರೇ ಅಕ್ಕ. ಕರ್ಕೊಂಡ್ ಬಂದ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ ಅಂತ ಏನ್ ಚೆನ್ನಾಗಿ ಮಾತಾಡ್ತೀಯ ಅಕ್ಕ ನೀನು? ನಾನು ಅಕ್ಕ ಪ್ಲೀಸ್ ಕಣಕ್ಕ, ಅಕ್ಕ ಪ್ಲೀಸ್ ಕಣಕ್ಕ ಅಂತ ಕಾ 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 ಅನ್ಕೊಂಡು ಕಾಡಿ ಬೇಡಿ ಕರ್ಕೊಂಡ್ ಬಂದೆ ನೀನು. ಆಮೇಲೆ ನಾನು ಕೇಳಿದ್ದಕ್ಕೆ ಎಲ್ಲ ಕರ್ಕೊಂಡ್ ಬಂದ್ಬಿಟ್ಟೆ. ನಾನ್ ನಿನ್ನ ಹತ್ರ ಕಾಡಿ ಬೇಡಿ ದಮ್ಮಯ್ಯ ಅಮ್ಮ ಅಂತೆಲ್ಲ ಕಿಚ್ಕೊಂಡು ಕೂಗಾಡಿದ್ಮೇಲೆ ಅದು ಅಮ್ಮನ ಹತ್ರ ಹೇಳ್ಸಿ ಆಮೇಲೆ ನೀನು ಕರ್ಕೊಂಡ್ ಬಂದಿದ್ದು. ಇವಾಗ ನಾನೇ ಕರ್ಕೊಂಡ್ ಬಂದೆ, ತಪ್ಪು ಮಾಡ್ದೆ ಅಂತ ಸುಳ್ಳೆ ಬೇರೆ ಹೇಳ್ತೀಯ ನೀನು.
ತೆಗ್ದೆ ಕಪಾಳ್ ಮೇಲೆ ಹಾಕ್ತೀನಿ ನೋಡು ಮತ್ತೆ. ಓ, ಇಷ್ಟೆಲ್ಲ ಜೋರಾಗಿ ಬೇರೆ ಮಾತಾಡೋದ್ ಬೇರೆ ಕಲ್ತ್ಕೊಂಡಿದ್ಯಾ?
ಯಾವಾಗ್ಲೇ ಬಿಡೆ, ಪಾಪ ಚಿಕ್ಕ ಹುಡುಗಿ. ಏನ್ ನೀನು ಯಾವಾಗ್ಲೂ ನೋಡು ಕೈ ಎತ್ತಿ ಹೊಡಿಯೋದ್ರಲ್ಲೇ ಇರ್ತಾಳೆ ತಂಗಿಗೆ. ಅದಕ್ಕೆ ಕಣಕ್ಕ, ನನಗೆ ನಮ್ಮ ಅಕ್ಕ ಕಂಡ್ರೇನೆ ಇಷ್ಟ ಆಗಲ್ಲ. ನೀನು ಅಂದ್ರೆ ಬಹಳ ಇಷ್ಟ ನನಗೆ. ಹಾ, ನಮ್ಮ ಅಕ್ಕನೇ ಇದ್ದಾಳೆ, ದಿವ್ವ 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 ತರ ಅಂತಾಳೆ. ಅಪ್ಪಪ್ಪ, ನಿಮ್ಮನ್ ಕರ್ಕೊಂಡ್ ಬಂದು ನಾನ್ ದೊಡ್ಡ ತಪ್ಪು ಮಾಡ್ದೆ ಅನ್ಸುತ್ತೆ. ಅಯ್ಯೋ ಸುಮ್ನಿರ್ತೀರಾ? ನಾವು ಗಣಪತಿ ಹಬ್ಬಕ್ಕೆ ಕಲೆಕ್ಷನ್ ಬಂದಿದ್ದೀವಿ. ಫಸ್ಟ್ ರೋಡ್ ಕಲೆಕ್ಷನ್ ಮಾಡ್ಕೊಂಡ್ಬಿಡೋಣ. ಹೆಂಗಿದ್ರು ಊರಲ್ಲಿ ನಮಗ್ ಕೊಟ್ಟೇ ಕೊಡ್ತಾರೆ. ಪಕ್ಕದೂರವ್ರು, ಆಚೆ ಊರವ್ರು, ಸುತ್ತಮುತ್ತ ಬಂದು ಹೋಗೋರೆಲ್ಲ ನಮ್ಮೂರಿಗೆ ಕೊಡ್ಲೇಬೇಕಲ್ವಾ?
ಹೌದೌದು, ಹ್ಞೂ ಕಂಡ ಮಂಜ, ನೀನ್ ಹೇಳ್ತಿರೋದ ಸರಿ ಕಂಡ. ಆ ಪಕ್ಕದೂರವರೆಲ್ಲ ಬಂದು ಹೋಯ್ತಾ ಇರ್ತಾರ ನಮ್ಮೂರ್ಗೆ. ಆ ಗ್ರಾಮ ಪಂಚಾಯತಿ ನಮ್ಮೂರಲ್ಲೇ ಇರೋದು, ಇನ್ನೇನ್ ಮತ್ತೆ ಬಂದೇ ಬರ್ತಾರೆ. ಅವ್ರ ಹತ್ರ ಹಿಂಗ್ ಅಡ್ಡ ಹಾಕೊಂಡು ಕೇಳಿದ್ರೆ, ಅಯ್ಯೋ ಚಿಕ್ಕ ಮಕ್ಳಲ್ವಾ, ಕೊಟ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ಹೆಂಗಾದ್ರೂ ಮಾಡಿ ಈಸ್ಕೋಬೇಕು ಕಲ. ಲೋ ನೋಡು ಮತ್ತೆ, ಮೊದ್ಲು ರೋಡ್ ಕಲೆಕ್ಷನ್ ಮಾಡ್ಕೊಂಡು ಮತ್ತೆ ಹಳ್ಳಿ ಹಳ್ಳಿಲಿ ಯಾರು ಚಂದ ದುಡ್ಡು ಮಾಡಿರ್ತಾರೋ ಅಣ್ಣ ಅಣ್ಣ ಅಂತ ಚೆನ್ನಾಗಿ ಬಕೆಟ್ ಹಿಡ್ಕೊಂಡು ಇನ್ನೇನ್ ಮಾಡಕ್ಕಾಗತ್ತೆ? ಅಣ್ಣ ಅವ್ರು ಅಷ್ಟು ಕೊಟ್ರು, ಅಣ್ಣ ಇವ್ರು ಇಷ್ಟು ಕೊಟ್ರು, ನೀವ್ಯಾಕೆ ಇಷ್ಟು ಕೊಡ್ತಿದ್ದೀರಾ ಅಂತ ಸುಳ್ಳು ಪಳ್ಳಿ ಹೇಳ್ಕೊಂಡು ನಾವು ಜಾಸ್ತಿ ಕಲೆಕ್ಷನ್ ಮಾಡ್ಕೋಬೇಕು ಕಲ.
ನಾನು ಹಿಂಗೆ ಹೇಳೋಣ ಅಂತ ಅನ್ಕೊಂಡಿದ್ದೆ ಕಣ್ಲೆ ಗೋವಿಂದ. ನೀನಂತೂ ಕರೆಕ್ಟಾಗಿ ಹೇಳ್ದೆ. ಲೋ ಗೋವಿಂದ, ಮೊದ್ಲು ನಿನ್ಗೆಲ್ಲ ಇದೆಲ್ಲ ಐಡಿಯಾ ಐತೆ ನೋಡು. ಮೊದ್ಲು ಇದ್ ರೋಡ್ ಕಲೆಕ್ಷನ್ ಅಲ್ಲಿ ಯಾರು ಬರ್ತಾರೆ, ಎಷ್ಟೆಷ್ಟು ಬರ್ತಾರೆ ಅಂತ ನೋಡ್ಬಿಟ್ಟು ಇನ್ನು 3 ದಿನ ಆಯ್ತಾ ನೋಡು, ರೋಡ್ ಕಲೆಕ್ಷನ್ ಅಲ್ಲಿ ತುಂಬಾ ಎತ್ತು ಬಿಡೋಣ. ಅದಾದ್ಮೇಲೆ ನೋಡು ನಮ್ಮ ಹಳ್ಳಿಲಿ ಎಲ್ಲ ಪ್ರತಿಯೊಬ್ರು 50-50 ರೂಪಾಯಿ ಕೊಡ್ರಿ ಅನ್ನೋದು. ತೀರಾ ಬಡತನದಲ್ಲಿ ಇರ್ತಾರೆ ನೋಡು, ಅವ್ರನ್ನೇನ್ ಕೇಳೋದೇ ಬೇಡ ಪಾಪ. ಅವ್ರನ್ನೇನೆ ಏನ್ ತುಂಬಾ ಸಾನೆ ಕಷ್ಟ ಇರ್ತೈತೆ ಅವ್ರಿಗೆ. ಅದ್ 50 ರೂಪಾಯಿ ಕೊಡಿ ಅಂದ್ರೆ ದೊಡ್ಡ ತಪ್ಪಾಯ್ತೈತೆ. ಬೇಡ ಬೇಡ. ದೊಡ್ಡಾಗಿ ಈಗ ನಮ್ಮನೆ ಅಂತವ್ರು, ಪಿಂಕಿ ಮನೆ ಅಂತವ್ರು, ಅಂಥವ್ರೆಲ್ಲ ನೋಡು, ಹಿಂದೆ ಮುಂದೆ ನೋಡ್ದೇನೆ ಅವ್ರಿಗೇನು 50 ರೂಪಾಯಿ ತಾನೇ ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಆದ್ರೆ ತೀರಾ ಬಡತನದಲ್ಲಿರೋರ್ನ ಕೇಳೋದೇ ಬೇಡ.
ಹೌದು ಕಣೋ, ನೀ ಕರೆಕ್ಟಾಗಿ ಹೇಳ್ತಾ ಇದೀಯ ನೋಡು. ನೋಡು ಮತ್ತೆ, ಈ ಸಲ ಪ್ರಸಾದ ಮಾತ್ರ ನೀಟಾಗಿ ಚೆನ್ನಾಗಿ ಮಾಡಬೇಕು ಕಣೋ. ಹೆಂಗಿದ್ರು ಅಜ್ಜಿ ಐತಲ್ಲ, ಆ ಅಜ್ಜಿ ಕೈಲೇನೆ ಮಾಡಿಸಿದ್ರಾಯ್ತು ಕರ್ಕೊಂಡು ಬಂದು. ಹೆಂಗೆ?
ಗಣೇಶ ಬಂದ, ಕೈ ಕಡುಬು ತಿಂದ, ಚಿಕ್ಕೆರೆಲ್ ಬಿದ್ದ, ದೊಡ್ಡ ಕೆರೆಲೆದ್ದ. ಗಣಪತಿ ಬಪ್ಪ ಮೋರ್ಯ!
ಮೋರ್ಯ.
ಅಲ್ಲೇ ನೋಡು ಗಣಪ, ಇಲ್ಲೇ ನೋಡು ಗಣಪ, ಪಕ್ಕದ ಮನೇಲಿ ನೋಡು ಗಣಪ, ನಮ್ಮ ಮನೇಲಿ ನೋಡು ಗಣಪ. ಲೋ ಅಣ್ಣ, ನೋಡು, ಯಾರೋ ಬರ್ತಾವ್ರೆ. ದೊಡ್ಡ ಅಂಕಲ್ ಬರ್ತಾವ್ರೆ ಕಣೋ.
ಮಳೆ ಏನ್ ಸರ್ ಎಲ್ಲ ಜಾಸ್ತಿ? ಹಾ, ನಮ್ಮೂರ್ ಕಡೆಗೆ ಚೆನ್ನಾಗಿ ಉಯ್ತೈತೆ ಅನ್ಸುತ್ತೆ. ಅಕ್ಕಪಕ್ಕದ ಕಡೆ ಎಲ್ಲ ಚಂದ ಉಯ್ತಿಲ್ಲ ನೋಡಿ. ಹಾ, ಪಾಪ ಎಲ್ಲ ಕಡೆನೂ ಉಯ್ದ್ರೆ ಒಸಿ ಮನ್ಸಿಗೆ ನೆಮ್ಮದಿ ಅಲ್ವಾ ಸರ್?
ಹ್ಞೂ ಕಣಪ್ಪ. ಹಾ, ಏನ ಒಟ್ಟು ಚೆನ್ನಾಗಿ ಊದ್ರೆ ಎಲ್ಲರಿಗೂ ಖುಷಿ ಕಣಪ್ಪ. ಮತ್ತಿನ್ನೇನ್ ಮತ್ತೆ? ಅಯ್ಯೋ ನಡಿಯೋ ಮರಿಯ, ಬಿರ್ಬಿರ್ನೆ ಆಫೀಸ್ ಬಾಕ್ಲು ತೆಗಿಬೇಕು.
ಲೇ, ಹಂಗೆಲ್ಲ ಹೇಳ್ಬೇಡ ಕಣೆ, ದಡಿಯ ಪಡಿಯ ಅಂತ. ಆಮೇಲೆ ಏನೇ ಇಲ್ಲ, ಆಮೇಲೆ ಕೊಡೋ ಕಾಸು ಕೊಡ್ದೇನೆ ಹೋಯ್ತಾರೆ ಕಣೆ. ಲೇ, ನೀ ಇವಳನ್ನ ಯಾಕೆ ಕರ್ಕೊಂಡ್ ಬಂದೆ ಪಿಂಕಿ? ಅಣ್ಣ, ನೀನೇನು ತಲೆ ಕೆಡ್ಸ್ಕೊಬೇಡ. ನಾನು ಅವ್ರು ಕೇಳ್ಸೋಂಗೆ ಹೇಳ್ದೆ, ನಮ್ಮ ಮಾತ್ರ ಕೇಳ್ಸೋಂಗೆ ಹೇಳಿದ್ದು. ಅಂಕಲ್ ಬರ್ಲಿ, ದಡಿಯ ಅಂಕಲು, ನಾನೇನೆ ಕೇಳ್ತೀನಿ, ನೋಡ್ಕೋ ಎಷ್ಟ್ ನೈಸ್ ಮಾಡ್ತೀನಿ ಅಂತ. ನನ್ನ ಕೇಳಿದ ತಕ್ಷಣ ಹಂಗೆ ಜಾರ್ಕೊಂಡ್ ಬಿದ್ದೋಗ್ಬಿಟ್ಟು ನಾನು ನಮ್ಮ ಅಪ್ಪ ಅಮ್ಮನಿಗೆ ನೈಸ್ ಮಾಡ್ತೀನಿ. ಕೊಟ್ಟಿಲ್ಲ ಅಂದ್ರೆ ಹಂಗೆ ಈ ದಡಿಯ ಅಂಕಲ್ಗೂ ಮಾಡ್ತೀನಿ, ನೋಡ್ತಾರ. ಏ, ಹಂಗೆಲ್ಲ ಮಾತಾಡ್ಬಾರ್ದು. ಮಾತಾಡಿದ್ರೆ ಆಮೇಲೆ ಒಡೆದ್ ಗಿಡ್ದು ಬಿಟ್ಟಾರ ಕಣೆ, ಸುಮ್ಕಿರೆ. ಲೋ ಅಣ್ಣ, ನೀನು ಏನಣ್ಣ, ನೀನು ನಮ್ಮ ಅಕ್ಕನ್ ತರ ಕವ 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 ಅಂತೀಯ. ಅವಳು ಕವ ಕವ, ನೀನು ಕವ ಕವ. ಸುಮ್ನೆ ಇರೋಣ. ನೋಡ್ಕೋ, ನಾನ್ ಕೇಳಿದ ತಕ್ಷಣ ಪಟಕ್ ಅಂತ ಕೊಟ್ಬಿಡ್ತಾರೆ, ನೋಡ್ ಮತ್ತೆ.
ಅವ್ರು ಏನಾರ ಕೊಡದೆ ಹೋಗ್ಲಿ, ನಿನಗಾಯ್ತೆ ಕಣೆ, ಮಾಡ್ತೀನಿ ಮನೆಗೆ ಹೋದ್ಮೇಲೆ ಬರೇ ಹಾಕ್ತೀನಿ. ಸರಿ ಆಯ್ತು, ಬನ್ನಿ ಸರ್, ಇನ್ನೇನ್ ಮಾಡಕೈತೈತೆ.
ಇದೇನಪ್ಪ ಇದು, ಐಕ್ಲಲ್ಲಿ ಹಿಂಗ್ ನಿಂತವ್ರ ರೋಡ್ ತುಂಬಾ? ಹಾ, ಏನದು ಗಣಪತಿ ಹಬ್ಬ ಕಲೆಕ್ಷನ್? ಓಹೋ, ಗಣಪತಿ ಹಬ್ಬ ಇನ್ನೆಲ್ಲೋ ಐತೆ. ಇವಾಗ್ಲೇನೆ ಇವಾಗ್ಲೇ ಏನ್ ಚಂದ ಕಲೆಕ್ಷನ್ ಮಾಡ್ತಿದ್ದೀರೇನ್ರಪ್ಪ ನೀವು?
ಪಾಪಣ್ಣ, ಏನ್ ಪಾಪಣ್ಣ ನೀನು? ಆಫೀಸ್ ಅಂಕಲ್ ಹಂಗೆ ಕರ್ಕೊ ಹೋಯ್ತಿದ್ದಲ್ಲ. ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು ನೀವು. ಅಂಕಲ್, ಈ ಕಡೆ ಬನ್ನಿ ಅಂಕಲ್.
ಏನಪ್ಪ ಇವರು, ನನ್ನ ಹತ್ರ ಸರಿಯಾಗಿ ಟ್ಯಾಕ್ಸ್ ಹಾಕುವಂಗವ್ರಲ್ಲಪ್ಪ ಇವರು.
ಸರ್, ನೀವು ಕೊಡ್ಲೇಬೇಕು ಈಗ. ಆ ಕಡೆ ಹೋದ್ರೆ ಐಕ್ಳು ಏನಪ್ಪ ಇವರು ಎದ್ರುಕೊಂಡು ಹೊಂಟೋಯ್ತಾರೆ ಅಂತ. ನಮ್ಮ ಊರ ಐಕ್ಳ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಆಮೇಲೆ ಇಡೀ ಊರಿಗೆ ಹೇಳೇ ಬಿಡ್ತಾರೆ, ನೀವು ಈ ವರ್ಷದ ಆಫೀಸರು, ಹೋದ ವರ್ಷದಲ್ಲೆಲ್ಲ ಸರು ಚೆನ್ನಾಗೆ ಕೊಟ್ಟವ್ರೆ ಆ ಗಣಪತಿ ಹಬ್ಬಕ್ಕೆ. ಏನೋ ಚಿಕ್ಕ ಐಕ್ಲಲ್ವ ಸರ್, ಕೊಟ್ಬಿಡಿ ಸರ್.
ಓ, ನಾನೇನೆ ನಮ್ಮ ಹೆಂಡತಿ ಮನೇಲಿ ಒಂದು ಪೂಜೆ ಮಾಡ್ತೀನಿ ಅಂದ್ರೆ 1 ರೂಪಾಯಿ ಬಿಚ್ಚಿಲ್ಲ. ಹಾ, ಗಿಡದಲ್ಲಿರೋ ಹೂವನ ತಕೋ, ಇಲ್ಲ ಅಂದ್ರೆ ಕಡ್ಡಿ ಕರ್ಪೂರ ನೀನ ಅದು ಇಷ್ಟಪಟ್ರೆ ನೀನೇ ನಿಮ್ಮ ಅಪ್ಪನ ಮನೆಯಿಂದ ತಕೊಂಬಂದು ದಸ್ಸೋ ತಾಯಿ. ನಾನು ದೇವ್ರಿಗಿರೋ ಮನ್ಸು ಶುದ್ಧವಾಗಿರ್ಬೇಕು. ಸುಮ್ಮನೆ ನಾನು ಮಾಡ್ತೀನಿ ಹಬ್ಬ ಅಂತ ಎಲ್ಲ ಎಲ್ಲ ಜಾಸ್ತಿ ಎಲ್ಲ ಚಂದಿಲ್ಲ ಕಣ ಮಾರಯ್ಯ. ಸುಮ್ಮನೆ ನಂಗೆ ಕಾಸೆಲ್ಲ ಖರ್ಚು ಮಾಡಲ್ಲ ಕಣೋ.
ನೀನೆಂತ ಜುಗ್ಗ ಅಂತ ನನಗೂ ಗೊತ್ತು. ಅದಕ್ಕೆ ಅಲ್ವಾ ಈ ರೀತಿನಾದ್ರೂ ನಿನ್ನ ಹತ್ರ ದುಡ್ಡು ಬಿಚ್ಚಿಸಿ ಆ ಬೈಕ್ಲು ಕೊಡ್ಸುವ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಈ ಜುಗ್ಗ ಅಂಕಲು ಎಲ್ಲೋ ಕಾಸು ಬಿಚ್ಚಲ್ಲ ಅನ್ಸುತ್ತೆ. ಈ ಮುಸುಡಿನೂ ಹಿಂಗೆ ಇದೆ. ಬನ್ನಿ ಬನ್ನಿ, ನಿಮಗೆ ಮಾಡ್ತೀನಿ. ಏ ಏನ್ ಅಂಕಲ್ ನೀವು? ದೊಡ್ಡ ಆಫೀಸರು ನೋಡಿದ್ರೆ ನೀವು ಸೈಡ್ ಸೈಡ್ಗೆ ಹೊಂಟೋಗೋ ತರ ಇದ್ದೀರಾ.
ಅಯ್ಯೋ ಸರ್, ಏನ್ ಸರ್ ನೀವು ಆ ಚಿಕ್ಕ ಹುಡುಗಿ ಕೈಲಿ ಹಿಂಗ್ ಅನ್ಸ್ಕೋಬೇಕಾ? ಎಷ್ಟು ಅಷ್ಟು ನೋಡ್ಕೊಂಡು ಕೊಟ್ಬಿಡಿ ಸರ್. ಇಲ್ಲಾಂದ್ರೆ ಈ ತುಂಡೈಕ್ಲ ಕತೆ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಇರೋ ಬರೋ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾರೆ.
ಸರ್, ನೀವು ನೋಡಿದ್ರೆ ತುಂಬಾ ಒಳ್ಳೆಯವ್ರ ತರ ಕಾಣಿಸ್ತೀರಾ. ನೀವೇನಾದ್ರೂ ಚಿಕ್ಕ ಮಕ್ಕಳಿಗೆ ಗಣಪತಿ ಹಬ್ಬಕ್ಕೆ ಕಾಸು ಕೊಟ್ಟು ಅಂತ ಅನ್ಕೊಳ್ಳಿ, ಮುಂದಿನ ವರ್ಷಕ್ಕೆ ಇನ್ನೂ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ಬಿಡ್ತೀರಾ. ಬೇಕಾದ್ರೆ ಇವ ಅಂಕಲ್ನ ಕೇಳಿ, ಹೋಸಲ ಇದ್ರಲ್ಲ ಆಫೀಸರು, ಅದಕ್ಕೆ ನೋಡಿ ಅವ್ರಿಗೆ ಬೇರೆ ಊರಿಗೆ ದೊಡ್ಡ ಕೆಲಸ ಸಿಕ್ಕೈತಂತೆ, ನಮ್ಗೆ ಕೊಟ್ಟಿದ್ದು. ನೀವು ಈ ಸಲ ಕೊಟ್ಟು ನೋಡಿ, ಬೇರೆ ಊರಲ್ಲಿ ಜಾಸ್ತಿ ದೊಡ್ಡ ಕೆಲಸ ಇರೋದೇ ಕೆಲಸ ಸಿಗುತ್ತೆ.
ಲೇ, ನಿನ್ ತಂಗಿ ಚೆನ್ನಾಗಿ ಬಕೆಟ್ ಹಿಡಿತಾಳೆ ಕಲೆ. ಆ ಅಂಕಲು ಜಾಸ್ತಿ ಕಂಜೂಸಂತೆ. ನಮ್ಮಪ್ಪ ಹೇಳ್ತಿತ್ತು, ಟೀ ಕಾಪಿಗೆಲ್ಲ ನಮ್ಮಂತವ್ರು ಯಾರಾದ್ರೂ ಹೋದ್ರೆ ಸಾಕು, ಅವ್ರಿಗೆ ನಾವೇ ಕೊಡಿಸ್ಬೇಕು, ಹಾಗೆ ಹೀಗೆ ಅಂತ ಬೈಕೋತಿತ್ತು ನಮ್ಮಪ್ಪ.
ನೀವೇನಾದ್ರೂ ನಿಂಗೆ ಕೊಡ್ದೇನೆ ಹೋಗಿ, ಈ ನಮ್ಮೂರಲ್ಲಿ ನಿಮ್ಗೆ ಎಲ್ಲ ತರನು ಚೆನ್ನಾಗಿರೋ ಕೆಲಸ ಸಿಕ್ಕೈತೆ. ಅಪ್ಪಿ ತಪ್ಪಿ ಏನಾದ್ರೂ ಕೊಟ್ಟಿಲ್ಲ ಅನ್ಕೊಳ್ಳಿ, ಈ ಊರಲ್ಲೇ ಇರಲ್ಲ, ಆಮೇಲೆ ಬ್ಯಾರೆ ಊರಿಗೆ ಹೋಗ್ಬಿಟ್ಟು ಕಡಿಮೆ ನಿಮ್ಗೆ ಸಂಬಳ ಬರ್ತೈತಿಲ್ಲ ನೋಡಿ, ಅಂತ ಕೆಲಸ ಸಿಗ್ತೈತೆ. ನಿಮ್ ಇಷ್ಟ.
ಅಯ್ಯಯ್ಯೋ, ಏನ್ ಈ ಹುಡುಗಿ ಬರೀ ಬರೀ ಅಪ್ಶಕನ ಮಾತೇ ಆಡ್ತೈತಲ್ಲಪ್ಪ ಇದು. ಅಪ್ಪಿ ತಪ್ಪಿ ನಾನು ಏನಾದ್ರೂ ಇವಾಗ ಕಾಸು ಕೊಟ್ಟಿಲ್ಲ ಅನ್ಕೋ, ಆಮೇಲೆ ಈ ಹುಡುಗಿ ಹೇಳ್ದಂಗೆ ಆಗ್ಬಿಟ್ರೆ ನನ್ನ ಮುಂದಿನ ಕತೆ. ನಾನು ಏನೇನೋ ಆಸೆ ಇಟ್ಕೊಂಡಿದ್ದೀನಿ, ಅಪ್ಪಿ ತಪ್ಪಿ ಏನಾದ್ರೂ ಈ ಹುಡುಗಿ ಇವಾಗಲೇ ಬಾಯಿ ಹಾಕ್ಬಿಟ್ಟೈತೆ. ಮುಂದಿನ ಸಲ ಏನಾದ್ರೂ ಒಳ್ಳೆ ಊರಿಗೆ ಹೋಗಿ ಚೆನ್ನಾಗಿರೋ ಪೋಸ್ಟ್ ಸಿಗ್ಲಿ ಅಂತ ಕಾಯ್ತಾ ಕೂತ್ಕೊಂಡ್ರೆ ಇದೊಂದಿದು ಏನೇನೋ ಬಾಯಿ ಹಾಕ್ಬಿಡ್ತಲ್ಲಪ್ಪ. ಅಪ್ಪಿ ತಪ್ಪಿ ಯಾರು ಗೊತ್ತು, ಈ ಹುಡುಗಿ ಬರೀ ಹಿಂಗನ್ಬಿಟ್ಟೈತೆ. ಇಲ್ಲಿಲ್ಲ, ನನ್ನ ಕರ್ಮ ಕರ್ಮ, ಯಾಕಾದ್ರೂ ಈ ರೋಡಲ್ಲಿ ಬಂದು ಅನ್ಸ್ಬಿಟ್ಟೈತೆ.
ಹೋಗ್ಲಿ ಬಿಡಿ ಸರ್, ನಿಮ್ಮ ಹತ್ರ ದುಡ್ಡಿಲ್ಲ ತಾನೇ, ನೀವು ಹಿಂಗೆ ಹೋಗಿ ನಿಮ್ ಕೆಲಸನೂ ಹಂಗೆ ಹೋಗ್ಬಿಡುತ್ತೆ.
ಯೋ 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 ಬಿಡ್ತು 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 ಅಂತ ಹೇಳಮ್ಮ ನೀನು. ನೋಡಕ್ ಮಾತ್ರ ಈ ಟುದ್ದ ಇದೆಯಾ, ಮಾತಾಡಿದ್ರೆ ನೋಡಿದ್ರೆ ಆ ಟುದ್ದ ಮಾತಾಡ್ತಿದ್ಯಾ, ಹಂಗೆಲ್ಲ ಮಾತಾಡ್ಬಾರ್ದು. ಬಿಡ್ತು ಬಿಡ್ತು ಅಂತ ಹೇಳು, ಆಮೇಲೆ ಕಾಸು ಕೊಡ್ತೀನಿ.
ಹೌದಾ ಸರ್? ಆಯ್ತು ಸರ್, ಬಿಟ್ಟು ಬಿಟ್ಟು ಬಿಟ್ಟು. ಕೊಡಿ ಕೊಡಿ ಕೊಡಿ. ಎಷ್ಟು ಕೊಡ್ತೀರಾ?
ಒಂದು 20 ರೂಪಾಯಿ ಕೊಡ್ತೀನಿ.
20 ರೂಪಾಯಿ ಬ್ಯಾಡ, ನೀವು ಹಂಗೆ ಹೋಗಿ ಕೆಲಸನೂ ಹಂಗೆ ಹೋಗ್ಬಿಡುತ್ತೆ.
ಯಾಕಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ? 20 ರೂಪಾಯಿ ದೊಡ್ಡದು ಕಣಮ್ಮ, ಹಂಗೆಲ್ಲ ಅನ್ಬಾರ್ದು.
ಸರ್, ನೀವು 20 ರೂಪಾಯಿ ಕೊಟ್ಟೆ 20 ರೂಪಾಯಿನಷ್ಟೇ ನಿಮ್ಗೆ ಕೆಲಸ ಸಿಗೋದು. ನೀವು 100 ರೂಪಾಯಿ ಕೊಡಿ, 100 ರೂಪಾಯಿನಷ್ಟೇ ನಿಮ್ಗೆ ಕೆಲಸ ಸಿಗುತ್ತೆ.
ಸರ್, ಆ ಪುಟಿ ಹೇಳ್ತಿರೋದು ನಿಜನೇ, ಕೊಟ್ ನೋಡಿ.
ಹಂಗಂತೀಯೇನೋ?
ಹೌದು ಸರ್, ಕೊಟ್ ನೋಡ್ಬಿಡಿ.
ಅಯ್ಯೋ, ಎಂತ ಕರ್ಮನಪ್ಪ. ನಮ್ಮ ಮನೇಲಿ ನಾನು ಖರ್ಚು ಮಾಡೋದೇ ಇಲ್ಲ. ಈ ಹುಡುಗಿ ನೋಡಿದ್ರೆ ಬೀದಿಲಿ ನಿಂತ್ಕೊಂಡು ಮಾನೆ ಮರದಿ ತೆಗಿತೈತಲ್ಲಪ್ಪ, ಅದು ಇದು ಅಂತ ಹೆದರ್ಸಿ ಮಡಗ್ತಾ ಬಿದ್ದವಳೆ. ಯಾಕೆ ಬೇಕು, ಕೊಟ್ಬಿಡು, ಅದು ಒಳ್ಳೇದು. ಸರಿ ತಗೊಳಮ್ಮ, ಇನ್ನೇನ್ ಮಾಡೋಕ್ಕಾಗುತ್ತೆ. 100 ರೂಪಾಯಿನೇ ಕೊಡ್ತಾ ಇದ್ದೀನಿ, ಹಿಡ್ಕ.
ಆಹಾ, ಒಳ್ಳೆ ಅಂಕಲ್ ನೀವು, ತುಂಬಾ ಒಳ್ಳೆ ಅಂಕಲ್.
ನಿಮ್ಗೆ ದೊಡ್ಡ ಕೆಲಸನೇ ಸಿಗುತ್ತೆ, ಹೋಗಿ ಬನ್ನಿ.
ಲೋ ಬಾರೋ, ಈ ರೋಡಲ್ಲಿ ಬಂದಿದ್ದಕ್ಕೆ 100 ರೂಪಾಯಿ ಬೇರೆ ಹೋಯ್ತು, ಬಾ ಬಾ.
ಏನಮ್ಮ ಭೂಮಿಕಾ, ಖುಷಿ ಆಯ್ತಾ?
ಸೂಪರ್, ತುಂಬಾ thanks.
ಮಜಾ ಮಾಡಿ, ಮಜಾ ಮಾಡಿ. ಈ ಸಲ ಅಂತೂ ಗಣಪತಿ ಹಬ್ಬ ಜೋರಾಗಿ ಮಾಡಿ. ಗಣಪತಿ ಬಪ್ಪ ಮೌರ್ಯ.
ಏಯ್, ಅಲ್ಲೇನೋ ನಿಂತ್ಕೊಂಡು ಮಾತಾಡ್ತಿದ್ಯಾ? ಬೇಗ ಬಾ, ಆಫೀಸ್ ಬಾಗ್ಲು ತೆಗಿಬೇಕು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.